ಮಾತಾಡಲ್ಲ, ಕೆಲಸ ಮಾಡಲ್ಲ. ಯಾಕಂದ್ರೆ ನೀವು ಜಾತ್ರೆ ಮಾಡ್ತೀರಿ ಚಲೋ. ಡಿಗ್ಗೆ ಸರ್ ಮರ್ಯಾಣ ಮಾತಾಡ್ರಿ ಮರ್ರಿ ಇಲ್ಲ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಲೋಕ ಜಗದ್ಗುರು ಬಸವಣ್ಣವರ ಏಳನೇ ಪ್ರತಿಮಾನ ಪರಮ ಡಾಕ್ಟರ್ ಚನ್ನಬಸವ ಪಟ್ಟದೇವರ ನಮಸ್ಕರಿಸಿಕೊಂಡು ಪೂಜ್ಯ ಬಸವ ಪಟ್ಟದೇವರ ಪಾದಕ್ಕೆ ಪರಮಾತ್ಮ ಗುರು ಪಟ್ಟದೇವರ ಪಾದಕ್ಕೆ ನಮಸ್ಕಾರ ಮಾಡ್ತಾ ಇರುವಂಥ ಎಲ್ಲರಿಗೂ ನನ್ನ ಶರಣಾರ್ಥಿಯನ್ನು ತಿಳಿಸುತ್ತಾ, ಇಲ್ಲಿವರೆಗೆ ಪೂಜ್ಯ ಅಪ್ಪರು ತಮ್ಮ ಪೂರ್ವ ವಿಷಯ ಕುರಿತು ಮಾತನಾಡಿದ್ದಾರೆ.
ಮಾತಾಡೋರು.
ಆ ವಿಷಯ ಸಂಬಂಧಂತೆ
ನಿಮ್ಮ ಹೆಸರು ತೊಗೊಂಡು.
ಯಾಕಂದರೆ ಮೊದಲೇ ಹೇಳ್ದ, ಇವನಾರೋ ಇವನಾರೋ ಏನಂದ್ರೆ ಇವ ನಮ್ಮ ನಮ್ಮ ಅನ್ನತಕ್ಕಂಥದ್ದು ಭಾವನ ನಮ್ಮ ಭಾಲ್ಕಿ ಹಿರೇಮಠದಲ್ಲಿ ನಡೀತಾ ಇದೆ. ಯಾರೇ ಇರಲಿ, ಒಳ್ಳೆಯ ಕೆಲಸ ಮಾಡೋಣ, ಒಳ್ಳೆತನ ತೋರಿಸ್ಕೊಡ್ತಕ್ಕಂಥದ್ದು ನಮ್ಮೊಂದು ಭಾಲ್ಕಿ ಹಿರೇಮಠ ಇದೆ. ಅದಂತೆ ಪೂಜ್ಯ ಅಪ್ಪಳವರು ಹದಿನಾರು ತಾರೀಕಿಗೆ ಇಟ್ಕೊಂಡ್ರೆ ಭಾಳ ತಡ ಆಗೈತೆ ಇದು. ಆದರೂ ಕೂಡ ಇನ್ನೂ ತಡ ಆಗಬಾರ್ದು ಅನ್ನತಕ್ಕಂಥ ಉದ್ದೇಶ ಇಟ್ಕೊಂಡು ಶಿವರಾತ್ರಿ ಹಬ್ಬದ ಮರುದಿವಸ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕೂರುವುದು ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯ ಆಗಿದೆ. ಅದಕ್ಕೆ ಆ ಕಾರ್ಯದಲ್ಲಿ ನಮಗೆ ಏನು ಕಾರ್ಯ ಮಾಡ್ಲಿಕ್ಕೆ ಕೊಡ್ತಾರ, ಅದಕ್ಕೆ ನಾನು ಸಿದ್ಧಿದ್ದೆ ನಮ್ಮ ಲಿಂಗಾಯತ ಭಾಲ್ಕಿ ತಾಲೂಕು ವತಿಯಿಂದ ಅದರ ಮಟ್ಟಿಗೆ. ಯಾಕಂದರೆ ಇಡೀ ರಾಷ್ಟ್ರದ ಆಗ್ಬೇಕಾದ್ರೆ ಭಾಳ ಸಣ್ಣ ಮಾತಲ್ಲ ಇದು, ಭಾಳ ದೊಡ್ಡದು. ಮೂರ್ತಿ ಚಿಕ್ಕದು ಕೀರ್ತಿ ದೊಡ್ಡದು ಅಂತಕ್ಕಂಥ ಪ್ರಶ್ನೆಯಲ್ಲಿ ಮೊದಲೇ ಅವರು ಅನುಭವ ಇದ್ದ ಕಡೆ ಅವ್ರು ಕೊಟ್ಟಿದ್ದಾರೆ. ಯಾಕಂದರೆ ಈ ಲಿಂಗಾಯತ ಮಹಾಸಭಾ ಸಭಾದು ಪ್ರಧಾನ ಕಾರ್ಯದರ್ಶಿಯಾಗಿ, ಹಿರಿಯ ಉಪಾಧ್ಯಕ್ಷರಾಗಿ ಕಾರ್ಯ ನಿರ್ವಹಿಸ್ತಾ ಇದ್ದಾರೆ. ಇದು ನನ್ನ ಕಣ್ಣು. ಯಾಕಂದ್ರೆ ನಾ ಹೆಚ್ಚಿಗೆ ನಾ ತಿಳಿದ ಮಟ್ಟಿಗೆ ನಮ್ಮ ಬೀದರ್ ಜಿಲ್ಲೆ ಅಂದ್ರೆ ಕಡೆಗಣಿಸ್ತಾರೆ. ಅಪ್ಪ ಹೇಳಿದ ಪ್ರಕಾರ ಬೀದರ್ ಜಿಲ್ಲೆ ಅಂದ್ರೆ ನಾವೆಲ್ಲ ಬೆಂಗಳೂರು ಅಂತ ತಿಳಿದ್ವಿ. ಈಗ ಬೆಂಗಳೂರು ನಮ್ಮ ಕಡೆ ಹಂಗೆ ಬಂದು ನೋಡ್ತಿದ್ದಾರೆ. ಆ ರೀತಿಯಾಗಿ ನಾವು ನಿಜವಾಗಿಯೂ ನಮ್ಮ ಭಾಲ್ಕಿಗೆ, ಬೀದರ್ ಜಿಲ್ಲೆಗೆ, ಕರ್ನಾಟಕ ರಾಜ್ಯಕ್ಕೆ, ಇಡೀ ಭಾರತ ದೇಶಕ್ಕೆ ಒಂದು ಹೆಮ್ಮೆ ವಿಷಯ ಆಗಿದೆ. ಅವರ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ನೀವೆಲ್ಲ ಬಂದು ಕೂರೋಣ, ಪ್ರಚಾರ ಮಾಡೋಣ. ಯಾಕಂದರೆ ಸಮಯ ಥೋಡೆ ಇದ್ದು ಕೂಡ ಭೀ ಭಾಲ್ಕಿಯಲ್ಲಿ ಜನ ಕೂಡ್ತಕ್ಕಂಥದ್ದು, ಜನರಿಗೆ ಕೂಡ್ಸ್ತಕ್ಕಂಥದ್ದು ಒಂದು ಇದು ಇದೆ, ಭಾವನೆ ಇದೆ ಅಪ್ಪರ ಹತ್ರ. ಹಾಗೂ ನಾವು ನೀವೆಲ್ಲರ ಸಹಕಾರ ಕೊಟ್ಟು ಅದಕ್ಕೆ ನಾವೊಂದು ಕಾರ್ಯಕ್ರಮಕ್ಕೆ ಶೋಭೆ ತರೋಣ, ಒಳ್ಳೆಯ ರೀತಿಯಿಂದ ಮಾಡೋಣ ಅನ್ನತಕ್ಕಂಥ ಅನಿಸಿಕೆ ವ್ಯಕ್ತಪಡಿಸುತ್ತಾ ಮತ್ತೊಂದು ಸಲ ನನಗೇನು ಕೊಡ್ತಾರ ಅದಕ್ಕೆ ನಾ ಸದಾ ಸಿದ್ಧಿದ್ದೆ ಅಂತಕ್ಕಂಥದ್ದು ನನ್ನ ಮಾತು.
ಮಡಿವಾಳ ಸಮಾಜ.
ಓಂ ಶ್ರೀ ಗುರು ಬಸವಲಿಂಗ.
ನಮಃ. ಚನ್ನಬಸವ ಪಟ್ಟದೇವರ ಪಾದಕ್ಕೆ ನಮಸ್ಕರಿಸುತ್ತಾ, ಗುರು ಬಸವ ಪಟ್ಟದೇವರ ಪಾದಕ್ಕೆ ನಮಸ್ಕರಿಸುತ್ತಾ, ನಾವು ಇವತ್ತು ನಮ್ಮ ಸಮಾಜ ನಡೆಸಬೇಕಾದ್ರೆ ಏನದಪ್ಪ, ದೊಡ್ಡಪ್ಪ ಹಿಡ್ಕೊಂಡು ಇವತ್ತು ನಮ್ಮ ಭಾಲ್ಕಿದಾಗೆ ಕಡಿ ಮಾಡ್ಬೇಕಾದ್ರೆ ಏನದಪ್ಪ, ನಮ್ಮ ಸಮಾಜ ಒಗ್ಗೂಡಿಸ್ಬೇಕಾದ್ರೆ ಚನ್ನಬಸವ ಪಟ್ಟದೇವರು ನಡ್ಕೊಂಡ್ ಬಂದಿದ್ದಾರೆ. ಮತ್ತು ಹಾಗೆ ಗುರು ಬಸವ ಪಟ್ಟದೇವರು ಹಂಗೆ ನಡ್ಕೊಂಡು ಹೋಗ್ತಾ ಇದ್ದಾರೆ ಮುಂದೆ. ಮತ್ತು ಇದು ಕಾರ್ಯಕ್ಕೆ ನಮ್ಮ ನಮ್ಮ ಸಮಾಜನ ಎಷ್ಟು ಜನ ಬೇಕು ಅಷ್ಟು ಜನ ತರಿಸ್ತೀನಿ. ನನಗೆ ಏನಾದ್ರು ಕೆಲಸ ಕೊಡ್ರಿ.
ನಮ್ಮ ಸಂಗಮಕರ್.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪರಮ ಪೂಜ್ಯರ ಶ್ರೀಚರಣಕ್ಕೆ ವಂದಿಸಿ ಈ ಒಂದು ಸಭೆಯಲ್ಲಿ ಭಾಗಿಯಾಗಿರುವ ಎಲ್ಲ ಹಿರಿಯ ಶ್ರೀ ಚರಣರ ಚರಣಕ್ಕೆ ನನ್ನ ಭಕ್ತಿಯ ಶರಣು ಶರಣಾರ್ಥಿಗಳು. ಈಗಾಗಲೇ ಪರಮ ಪೂಜ್ಯರು ಒಂದು ಆಯೋಜನೆ ಮಾಡಿ ನಮ್ಮೆಲ್ಲರನ್ನ ಕರೆಸಿ ಏನು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಗುರುವಿನ ಒಂದು ಸೇವೆಗಾಗಿ ನಾವು ಸದಾ ಸಿದ್ಧವಾಗಿದ್ದು, ಗುರುವಿನ ಆಜ್ಞೆಯಂತೆ ಗುರುಗಳು ಏನು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ ಅದನ್ನು ನಾವು ಕಾರ್ಯ ಮಾಡಲಿಕ್ಕೆ ಸದಾ ಸಿದ್ಧಿದ್ದೀವಿ. ಹಾಗೆ ಜೊತೆಗೆ ಹಿರೇಮಠಕ್ಕೂ ಮತ್ತು ಖಂಡ್ರೆ ಮನೆತನಕ್ಕೂ ಬಹಳ ಅವಿನಾಭಾವ ಸಂಬಂಧ ಇದೆ. ಆ ಒಂದು ಹೇಗೆ ಖಂಡ್ರೆ ಮನೆತನ ಇಷ್ಟು ಎತ್ತರ ಎತ್ತರಕ್ಕೆ ಭಾರತಕ್ಕೆ ಹೇಗೆ ಎತ್ತರಕ್ಕೆ ಹೋಗ್ತಾ ಇದೆ, ಹಾಗೆ ನಮಗೆಲ್ಲರ ಗುರುಗಳ ಒಂದು ಅವರ ಆಶೀರ್ವಾದನೇ ಅದಕ್ಕೆ ಕಾರಣ ಇದೆ. ಗುರುಗಳು ಮತ್ತೆ ಅವರಿಗೆ ಒಂದು ದೊಡ್ಡ ಸ್ಥಾನ ಒಂದು ಮತ್ತೆ ಎತ್ತರಕ್ಕೆ ಹೋಗಲಿ ಅಂತ ತಿಳ್ಕೊಂಡು ಒಂದು ಅಭಿನಂದನ ಸಮಾರಂಭ ಮಾಡಿ ಮತ್ತೆಲ್ಲರಿಗೆ ಪರಿಚಯ ಮಾಡಿಕೊಡ್ತಿದಾರಲ್ಲ, ಆ ಒಂದು ಕಾರ್ಯಕ್ರಮದಲ್ಲಿ ನಾವು ತನುಮನ ಒಂದು ಭಾವನೆಯಿಂದ ಭಕ್ತಿಯಿಂದ ಎಲ್ಲರೂ ಆ ಒಂದು ಸೇವೆಯನ್ನು ಸಲ್ಲಿಸಲಿಕ್ಕೆ ನಾವು ತಯಾರಿದ್ದೇವೆ. ನಮ್ಮ ಒಂದು ಕರ್ನಾಟಕ ವಚನ ಸಾಹಿತ್ಯ ಪರಿಷತ್ ವತಿಯಿಂದ ನಮ್ಮ ಎಲ್ಲ ಬಳಗಕ್ಕೂ ನಾವು ಆ ಕಾರ್ಯಕ್ರಮದಲ್ಲಿ ತಾವು ಹೇಳಿದ ಕೆಲಸವನ್ನು ಮಾಡಲಿಕ್ಕೆ ನಾವು ಸದಾ ಸಿದ್ಧತೆ. ನನ್ನ ಒಂದು ಶ್ರೀಚರಣಕ್ಕೆ ಆಶೀರ್ವಾದವನ್ನು.
ಗೌಡ್ರೆ ವಿಜಯಪುರ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪೂಜ್ಯ ಬಸವಲಿಂಗ ಪಟ್ಟದೇವರನ್ನು ಶರಣ ಶರಣರಲ್ಲಿ ಪೂಜ್ಯ ಗುರು ಬಸವಲಿಂಗ ಪಟ್ಟದೇವರನ್ನು ಪಾದಗಳಿಗೆ ನಮಸ್ಕರಿಸುತ್ತಾ, ತಾವು ಹೇಳಿದಾಗೆ ಭಾಲ್ಕಿಯಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಆಯೋಜಿಸಿ ನಮ್ದೆಲ್ಲ ನಮಗೆ ಸದಾ ಬೆಂಬಲ ಇದೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ತಾವು ಒಂದು ಅಖಿಲ ಭಾರತ ವೀರಶೈವ ಮಹಾಸಭಾ ಅಧ್ಯಕ್ಷ ಆಗಿದ್ದಾರೆ, ರಾಷ್ಟ್ರೀಯ ಅಧ್ಯಕ್ಷ ಆಗಿದ್ದರಿಂದ ಅವರನ್ನು ಸನ್ಮಾನಿಸಿ ನಮ್ಮದೆಲ್ಲ ಗೌರವ ಕರ್ತವ್ಯ ಇದೆ. ಅದಕ್ಕೆ ಭಾರಿ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡಬೇಕಂತ ನಮ್ಮ ಅಭಿಪ್ರಾಯ.
ಮಾತಾಡ. ಈ ಕಡೆ ಬಿರಾದರ್ ಸರ್, ತಾವು ಅಷ್ಟು ಒಂದೆರಡೇ ಮಾತು, ಎಲ್ಲರಿಗೆ ಎರಡೆರಡೇ ನಿಮಿಷ ಅದ, ತಾವು ಮಾತಾಡ್ರಿ.
ಸ್ವಾಮೀಜಿ ಶಾಸ್ತ್ರೋತ್ತನಿ ಎತ್ತಿದೆ ಬಿಡದ ಜಗವೆಲ್ಲ ನೀನು ಮಹಾದೇವ ಮಹಾದೇವ ಮಹಾದೇವ, ಇಲ್ಲಿಂದ ಮುಂದೆ ಶಬ್ದವಿಲ್ಲ. ಪಶುಪತಿ ಏಕೋ ದೇವ, ಸ್ವರ್ಗ ಮತ್ತು ಪಾತಾಳಕ್ಕೆ ಒಬ್ಬನೇ ದೇವ, ಕೂಡಲ ಸಂಗಮ. ಮಹಾಬಸವಾದ ಪರಮಶಿವಳು ಯುಗ ಪುರುಷರಾಗಿರುವಂಥ ಡಾಕ್ಟರ್ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರ ಶ್ರೀಪಾದಗಳನ್ನು ಮನದಲ್ಲಿ ನೆನೆಯುತ್ತಾ, ಅನುಭವ ಮಂಟಪದ ಅಧ್ಯಕ್ಷರು ನಾಡೋಜ ಬಸವಲಿಂಗ ಪಟ್ಟದೇವರ ಪಾದಕ್ಕೆ ಅನಂತ.
ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಭಾಗದ ನಮ್ಮ ಹಿರೇಮಠ ಸಂಸ್ಥಾನದ ಪಟ್ಟಾಧ್ಯಕ್ಷರು, ನ- ನವಯುವಕರು, ಚೈತನ್ಯಶೀಲರು ಅವರ ಪಾದಕ್ಕೆ ವಂದಿಸಿ, ಇವತ್ತಿನ ಈ ಸಭೆಗೆ ಬಂದಂಥ ಎಲ್ಲ ಶರಣರಿಗೆ ನನ್ನ ಅನಂತ ಪ್ರಣಾಮಗಳನ್ನು ಸರಿ. ಒಂದು ಮಾತದ, ಬಯಸಿ ಬಂದದು ಲಿಂಗಭೋಗ, ಬಯಸದೆ ಬಂದದು ಅಂಗ. ಬಯಸ ಬಯಸದೆ ಬಂದದು ಲಿಂಗಭೋಗ, ಬಯಸಿ ಬಂದದು ಅಂಗ. ಈಶ್ವರ್ಜಿ ಖಂಡ್ರೆ ಅವ್ರು ಏನು ಬಯಸಿಲ್ಲ ಅದು, ಅವ್ರೀಗ ಅವ್ರ ಯೋಗ್ಯತೆಗೆ ಅದು ಅವ್ರು ಕೊಟ್ಟಾರ. ಇವರು ಬೇಕಂತಿದ್ದಿಲ್ಲ, ಆದರೆ ಇವ್ರದ್ದೇನು ಲಾಯಕ್ ನೋಡಿ, ಇವ್ರ ಮೆಹನತ್ ನೋಡಿ, ಇವರ ನಿಯತ್ ನೋಡಿ, ಇವ್ರ ಬುದ್ಧಿ ನೋಡಿ, ಇವ್ರ ಜ್ಞಾನ ನೋಡಿ, ಇವ್ರ ಕರ್ತವ್ಯ ನಿಷ್ಠೆ ನೋಡಿ ಅಖಿಲ ಭಾರತ್ ವೀರಶೈವ ಮಹಾಸಭಾ ಅಧ್ಯಕ್ಷರಾಗಿ ನಮ್ಮ ಭಾಗದವ್ರಿಗೆ ಕೊಟ್ಟಿದ್ದಾರೆ. ಯೋಗ್ಯ ಪುರುಷ. ಅದಕ್ಕೇನು ಅದಕ್ಕೆ ನಾವು ಹಿರೇಮಠ ಸಂಸ್ಥಾನ ಏನು ಹಾದಿ ತೋರಿಸ್ತದೋ ಆ ಹಾದಿ ಮೇಲೆ ನಾವು ಅವರಿಗೆ ಸನ್ಮಾನ ಮಾಡಬೇಕು. ನಮ್ಮ ಭಾಗಕ್ಕೆ ಅವ್ರು ಹೇಳ್ತಾರೆ, ಬಸವರಾಜ್ ಹೇಳಿದ್ರು, ಈ ಭಾಗಕ್ಕೆ ಭಾಳ ನೆಗ್ಲೆಕ್ಟ್, ಆದ್ರೆ ನಮ್ಮ ಭಾಗದಾಗ ಭಾಳ ಘನ ವ್ಯಕ್ತಿಗಳು ಆಗೋಗ್ಯಾರ. ನಮ್ಮ ಭಾಗ ಅತಿ ಶ್ರೇಷ್ಠದ. ಯಾಕೆ ಇದು ಹೇಳ್ತಾ ಇದ್ದೀನಿ, ನಮ್ಮ ಇಂಜಿನಿಯರ್ ಇದ್ದರು ಈ ಹರಿಹರ ಹರಿಹರ ಅಂತ ಎಲ್ಲ ಕೇಳಿಬೋದು. ಬೆಂಗಳೂರು ಇಂಜಿನಿಯರ್ ಬಂದಾಗ ಒಂದು ಲೆಕ್ಕ ಹಿಡಿಯೋರು. ಬೆಂಗಳೂರದವ್ರು ಐದು ಮಂದಿ ಇಂಜಿನಿಯರ್ ಇದ್ದರು, ನಾವು ಇಬ್ಬರು ಮೂವರು ಇದ್ದೇವೆ ಇಂಜಿನಿಯರ್. ಎಂಟು ಮಂದಿ ಇಂಜಿನಿಯರ್ ಒಂದು ಕೆಲಸ ಕೊಟ್ಟರು. ಆ ಭಾಲ್ಕಿ ನಮ್ಮ ಹರಿಹರ ಬ ಮೂರು ಗಂಟೆ ಅವತ್ತೆ ಮಾಡ್ಕೋರು. ಅವ್ರು ಹೇಳಿದ್ರು, ಬೆಂಗಳೂರಿನಾಗ ಕಲ್ತು ಬೆಂಗಳೂರು ಇಲ್ಲಿಗೆ ಯಾಕೆ ಬಂದಿರೋ ಅಂತ ಕೇಳಿದ್ರು ಅವ್ರು. ಅಂದ್ರೆ ನಮ್ದು ಏನು ಈ ಬೀದರ್ ಡಿಸ್ಟಿಕ್ ಏನದಲ್ಲ, ಶರಣನಾಡದ, ಇದು ಕಲ್ಯಾಣ ನಾಡದ. ಇದು ಮ ನಿಮ್ಗೆ ಭೂಕಂಪ ಅದು ಬರೋದಿಲ್ಲ, ಇದು ದಕ್ಕನ್ ಪ್ಲಾಟ್ ಅಂತಾರೆ ಇದು. ಅನೇಕ ತನ ಬ ಭೂಕಂಪ ಆಗ್ಯಾವ. ನೀವು ಹ್ಯಾಂಗಿದ್ರಿ ಅಂದ್ರೆ ಲಿಂಗದಾಗಿದ್ದೀರಿ, ಲಿಂಗದಾಗ. ಅಂತ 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 ಗುರುಗಳು ನಿಮ್ಗೆ ಸಿಕ್ಕಿನ ಭಾಳ ಬಹುಲಾಭ ಅದ.
ಮೊಬೈಲ್ ಅದ ಇಲ್ಲ.
ಚನ್ನಬಸವ ಪಟ್ಟದೇವರು ಯುಗ ಪುರುಷರು.
ಫೋನ್ ಸ್ವಿಚ್ ಆಫ್ ಆಯ್ತು.
ಈ ಹನ್ನೆರಡನೇ ಶತಮಾನ ಇತ್ತು ಒಂದು ಕಾಲಕ್ಕೆ. ಆ ಹನ್ನೆರಡನೇ ಶತಮಾನ ಈಗ ಇಪ್ಪತ್ತೊಂದನೇ ಶತಮಾನ ಬಂದು ಭಾಲ್ಕಿಗೆ ನಿಂತದವರು. ಕಲ್ಯಾಣದಾಗ ಇಲ್ಲ, ಅನುಭವ ಮಂಟಪ ಆಗತಕ್ಕ. ಆದ್ರೆ ಭಾಲ್ಕಿ ಚನ್ನಬಸವ ಪಟ್ಟದೇವರು ಮಹಾದ್ವಾರದ ಮೇಲೆ ಕುಂತಾರ. ಇವತ್ತು ನಮ್ಮ ಭಾಲ್ಕಿ ಭಾಳ ಸಂಕಟದಲ್ಲಿದ್ದಂಗೆ. ಮತ್ತು ಏನಾರ ಕ್ರಾಂತಿ ಆಗಬೇಕಾದ್ರೆ ಭಾಲ್ಕಿದಿಂದ ಆಯ್ತು. ಬಸವರಾಜ ಚನ್ನಬಸವ ಪಟ್ಟದೇವರಾಗಲಿ, ಭೀಮಣ್ಣ ಖಂಡ್ರೆಯವರಾಗಲಿ, ಈಶ್ವರ್ ಖಂಡ್ರೇಜಿ ಆಗಲಿ, ತಾವೆಲ್ಲ ಏನಿದ್ರಿಲ್ಲ, ಈ ಕ್ರಾಂತಿ ನಮ್ಮ ಭಾಲ್ಕಿ, ನಮ್ಮ ಈ the Bidar district ಕಲ್ಯಾಣ ನಾಡಿನಿಂದೇ ಕ್ರಾಂತಿ ಆಯಿತು.
ಮತ್ತು ಇದೇ ವಚನ ಸಾಹಿತ್ಯ ಎಲ್ಲ ಕಡೆ ಹೋಗ್ಯದ. ಅಂಥ ನಾಡದ ನಾವು ಲಿಂಗದಾಗ ನಡೀತಾ ಇದ್ದೆವು, ಲಿಂಗದಾಗ ಓಡಾಡ್ತಾ ಇದ್ದೆವು. ಈ ಲೋಕದಲ್ಲಿ ಅನಂತ ಲೋಕವಯ್ಯ, ಶಿವಲೋಕ ಶಿವಾಚಾರವಯ್ಯ, ಭಕ್ತನಿಂದ ಠಾವೇ ದೇವಲೋಕ, ಭಕ್ತನ ಅಂಗಳವೇ ವಾರಣಾಸಿ, ಕಾಯವೇ ಕೈಲಾಸ. ಈ ಒಂದು ಲೋಕದಾಗ ನಮ್ಮದು ಏನು ಅವರು ಅವರು ಸಮಾರಂಭ ಅಖಿಲ ಭಾ ಮಹಾಭಾರತ ವಿಶೇಷ ಅಲ್ಲಿ ಸಮಾರಂಭ ಏನು ಮಾಡ್ತಾ ಇದ್ದಾರೆ, ಭಾಳ ಆನಂದದ ವಿಷಯ ಅದು. ಅದ್ರಾಗೇನು ಸಂಶಯ ಇಲ್ಲ. ಅದಕ್ಕೆ ನಮ್ಮೆಲ್ಲ ಸಹಮತ ಅದ, ಅದಕ್ಕೆ ನಮ್ಮ ಸಹಕಾರ ಅದ ಅಂಥೇಳಿ ಒಂದೆರಡು ಮಾತು.
ಸಂಗಮೇಶ್ ಒಂದು ಸಂಘಟನೆ ಅದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಚನ್ನಬಸವ ಪಟ್ಟದೇವರ ಹೃದಯ ಕಮಲದಲ್ಲಿ ನಮಸ್ತಾ, ಬಸವಲಿಂಗ ಪಟ್ಟದೇವರು ಹಾಗೂ ಗುರುಬಸವ ಪಟ್ಟದೇವರ ಪಾದಕಮಲಗಳಿಗೆ ಶರಣು ಶರಣ ಪ್ರಣಾಮವನ್ನು ಸಲ್ಲಿಸಿ, ಇಲ್ಲಿ ನೆರೆಯುವಂಥ ಎಲ್ಲ ನನ್ನ ಕನ್ನಡ ಅಭಿಮಾನಿಗಳಿಗೂ ಹಾಗೂ ಎಲ್ಲ ಹಿರಿಯ ಜೀವಿಗಳು ಶರಣು ಶರಣಾರ್ಥಿ. ನಾನು ಆದಷ್ಟು ಮಟ್ಟಿಗೆ ಇದೊಂದು ಒಳ್ಳೆ ಅಭಿನಂದನೆ ಸಮಾರಂಭಕ್ಕೆ ನನ್ನ ಎಲ್ಲ ಕನ್ನಡ ಪರ ಸಂಘಟನೆಗಳು, ಎಲ್ಲ ಈಶ್ವರ ಸಾಹೇಬರ ಅಭಿಮಾನಿಗಳನ್ನು ಒಗ್ಗೂಡಿಸುವಂಥ ಕೆಲಸ ಮಾಡ್ತೀನಿ.
ಈಗ ನಾವು ಬರ್ತೇವ್ರಿ, ಮ ಹಬ್ಬಗನ ಬರ್ತೇವೆ.
ಮತ್ತೆಲ್ಲ ಒಳ್ಳೆ ಒಳ್ಳೆ ಇರ್ತದೆ, ಒಳ್ಳೆ ಮೆಸೇಜ್ ಎಲ್ಲರಿಗೆ ಸ್ಟೇಟಸ್ ಕರೆ ಮುಖಾಂತರ ಅವರಿಗೆ ಒಳ್ಳೆ ಸಂದೇಶ ಕೊಟ್ಟು ಒಂದು ಒಳ್ಳೆಯ ವೈದ್ಯರ ಒಂದು ಕಾರ್ಯಕ್ರಮ ಅಂತ ನಾವೆಲ್ಲ ನಡೆಸ್ಕೊಡ್ತೀವಿ.
ಹ್ಞೂ, ಹಬ್ಬಗನೇನೆ ಬರ್ತೇವೆ. ಈಗ ಅದು ದೊಡ್ಡ ಹಬ್ಬ ಬರೋದು. ಹ್ಞೂ, ಶಿವರಾತ್ರಿ ಮುಗ್ಸನ ಬರ್ತೇವೆ. ಇಲ್ಲಿ ಬರ್ತೀನಿ.
ಬಿಜಿ ಪಾಟೀಲ್
ಪಾಡಿ ನೀವು ಅದೇ ಮತ್ತೆ ಹೋಗಪ್ಪ.
ಹೇಳ್ರಿ.
ಓಂ ಶ್ರೀ ಗುರು ಬಸವಲಿಂಗ ನಮಃ. ದೀಕ್ಷಾ ಗುರುಗಳಂತ ಪರಮ ಪೂಜ್ಯರಿಗೂ, ಮಾತೃ ಹಿರಿಯಗಳಿಗೂ, ಪ್ರಿಯ ಗುರುಗಳಿಗೂ, ಇಲ್ಲಿ ನಡೆದಂಥ ಎಲ್ಲ ಹಿರಿಯರಿಗೂ ಎಲ್ರಿಗೂ ಭಕ್ತಿಯ ಸಲ್ಲಿಸ್ತಾ, ಇವತ್ತೇನು ಅಖಿಲ ಭಾರತ ವೀರಶೈವ ಮಹಾಸಭೆಯ ರಾಷ್ಟ್ರೀಯ ಅಧ್ಯಕ್ಷರಾಗಿ ನಮ್ಮ ಹೆಮ್ಮೆಯ ಶಾಸಕರು, ಸಚಿವರು, ಅರಣ್ಯ ಖಾತೆ ಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರು ಏನು ಇವತ್ತು ಅಧಿಕಾರವನ್ನ ಸ್ವೀಕಾರ ಮಾಡಿದ್ದಾರೆ. ಆ ಅಧಿಕಾರ ಸ್ವೀಕಾರ ಮಾಡಬೇಕಾದ್ರೆ ಪರಮ ಪೂಜ್ಯರ ಆಶೀರ್ವಾದವೇ ಮುಖ್ಯ ಅನಿಸುತ್ತೆ. ಯಾಕಂದ್ರೆ ಶ್ರೀಮಠಕ್ಕೂ ಖಂಡ್ರೆ ಮನೆತನಕ್ಕೂ ಅವಿನಾಭಾವ ಸಂಬಂಧ. ಅವರ ಹೆಸರು ಮೊದಲು ಅಜಯ್ ಅಂತ ಇತ್ತಂತೆ, ಪರಮ ಪೂಜ್ಯರ ಹೆಸರು ಈಶ್ವರ ಅಂತ ಇಟ್ಟರಂತೆ. ಅಂದ್ರೆ ಯಾವುದಕ್ಕೂ ಜಯ ಮಾಡುವಂತ ಈಶ್ವರ್ ಖಂಡ್ರೆ ಸಾಹೇಬರು ಯಾವುದೇ ಒಂದು ಸಮುದಾಯವನ್ನು ಲೆಕ್ಕ ಹಾಕದೇನೆ ಪ್ರತಿಯೊಬ್ಬರು ಯಾರ್ಯಾರ ಮನೆ ಬಾಗಿಲಿಗೆ ಹೋದ್ರು ಕೂಡ ಕೆಲಸ ಮಾಡಿಸ್ಕೊಳ್ಳುವಂತಹ ನಿಷ್ಕಲ್ಮಶ ಮನಸ್ಸನ್ನು ಉಳ್ಳಂಥವ್ರು, ಗುರುಭಕ್ತಿಯನ್ನು ಉಳ್ಳಂಥವ್ರು, ಸಮಾಜಕ್ಕೆ ಒಳಿತನ ಮಾಡುವಂಥವ್ರು. ಪ್ರತಿಯೊಂದು ಕೆಲಸಗಳಿಗೆ ಯಾರೇ ಕೂಡ ಅವ್ರ ಹತ್ರ ಹೋದ್ರು ಕೂಡ ಅವರಿಗೆ ಒಳಿತನ ಮಾಡುವಂತಹ ವ್ಯಕ್ತಿತ್ವ. ಅವರ ವಿಶೇಷವಾದಂಥ ಗುಣ ನೋಡ್ಬೇಕಾದ್ರೆ ನಾವು ಒಂದು ಅವರ ಬಾಯಿಂದ ಒಂದ್ ದಿವಸ ಒಂದು ಒಂದು ಕೆಟ್ಟ ಶಬ್ದ ಇವತ್ತಿನ ಕೇಳಿಲ್ಲ ನಾವು.
ಯಾಕಂದ್ರೆ ಆ ಗುರು ಗುರು ದಾರಿಯಲ್ಲಿ ನಡ್ಕೊಂಡು ಬಂದಂಥ ರೀತಿಯಲ್ಲಿ ಗೊತ್ತಾಗ್ತದೆ. ಅವತ್ತು ಪರಮ ಪೂಜ್ಯರ ಒಂದು ಶತಮಾನೋತ್ಸವ ಮಾಡಬೇಕಾದ್ರೆ ಶಂಕರ್ ದಯಾಳ್ ಶರ್ಮಾ ರಾಷ್ಟ್ರಪತಿಯವರನ್ನ ಕರ್ಕೊಂಬಂದದ್ದು ಈಶ್ವರ್ ಖಂಡ್ರೆ ಸಾಹೇಬ್, ಇದು ಭೀಮಣ್ಣ ಖಂಡ್ರೆ ಸಾಹೇಬರು ಕರ್ಕೊಂಬಂದು ಲೋಕನಾಯಕರಾದರು. ಮುಂದೆ ಈಶ್ವರ ಸಾಹೇಬರು ಗುರುಗಳ ಪಟ್ಟಾಧಿಕಾರ ಒಂದು ಮಾಡಿದ್ರು ನಮ್ಮ ಮಾತೃಹೃದಯಗಳದ್ದು. ಮುಂದೆ ಬಂದು ಸಾಗರ್ ಖಂಡ್ರೆ ಇವತ್ತು ಪರಮ ಪೂಜ್ಯರನ್ನ ತಗೊಂಡು ಹೋಗಿ ರಾಷ್ಟ್ರಪತಿಯವರನ್ನ ಭೇಟಿ ಮಾಡಿಸ್ಕೊಂಡು ಇವತ್ತು ಮತ್ತೆ ಅಮೃತ ಮಹೋತ್ಸವ ಕರ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಒಂದು ಶ್ರೀಮಠಕ್ಕೂ ಆಮೇಲೆ ಅವ್ರಿಗೆ ಇರುವಂಥ ಕುಟುಂಬಕ್ಕೂ ಬಹಳ ಅವಿನಾಭಾವ ಸಂಬಂಧ ಇರೋ ಕಾರಣಕ್ಕೆ ವಿಶೇಷವಾಗಿ ಕುಲ ಕುಲ ಕುಲವೆಂದು ಹೊಲೆಗಾಡದಿರು, ನಿನ್ನ ಕುಲದಲ್ಲಿ ಏನಾದ್ರು ಬಲಿರನ್ನಂತ ಕನಕದಾಸರ ಮಾತಿನಂತೆ ಎಲ್ಲ ಸಮುದಾಯಗಳನ್ನ ಸರ್ವರಿಗೂ ಸಮಬಾಳು ಸಮಪಾಲು ಅಂತ ಮಾತನ್ನ ಇಟ್ಕೊಂಡು ಜೀವನ ಮಾಡುವಂತ ಸನ್ಮಾನಿಸಿ ಈಶ್ವರ್ ಖಂಡ್ರೆ ಸಾಹೇಬರ ಅಭಿನಂದನಾ ಸಮಾರಂಭ. ಅದು ವಿಶೇಷವಾಗಿ ಇವತ್ತು ಭಾಲ್ಕಿ ಅಷ್ಟೇ ಅಲ್ಲ, ಬೀದರ್ ಅಷ್ಟೇ ಅಲ್ಲ, ರಾಜ್ಯ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡುವಂತ ಶ್ರೀಮಠದಿಂದ ಆಗ್ತದೆ ಅಂದ್ರೆ ಅದು ನಮ್ಮೆಲ್ಲರಿಗೂ ಹೆಮ್ಮೆ ಅಂತ ವಿಷಯ. ಅದಕ್ಕೆ ಆ ಒಂದು ಅಭಿ ಆ ಒಂದು ಅಭಿನಂದನಾ ಸಮಾರಂಭಕ್ಕೆ ಆ, ನಮಗೂ ಏನು ನೀವು ಜವಾಬ್ದಾರಿ ಕೊಡ್ತೀರಿ ಕೂಡ ಆ ಆ ಜವಾಬ್ದಾರಿಯನ್ನ ನಮ್ಮ ಸಮುದಾಯ ಅಷ್ಟೇ ಅಲ್ಲ, ನಮ್ಮ ಸಂಘಟನೆ ಅಷ್ಟೇ ಅಲ್ಲ, ಪ್ರತಿಯೊಬ್ಬರಿಗೂ ಸೇರಿಸ್ಕೊಂಡು ಆ ಕೆಲಸವನ್ನ ಪ್ರಾಮಾಣಿಕವಾಗಿ ಜವಾಬ್ದಾರಿಯಿಂದ ಮಾಡ್ತೀವಿ ಅನ್ನೋಂಥ ಮಾತನ್ನ ತಮ್ಮ ಕೊಟ್ಟು ನನ್ನ ಮಾತಿಗೆ.
ಒಂದೇ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಾಯಿ ಬಸವಣ್ಣನೇ ತಂದೆ ಬಸವಣ್ಣನೇ ಪರಮ ಬಂಧು ಎನಗೆ ಬಸವೇಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನನ್ನ ಹೆಸರು ಬಸವಣ್ಣ. ಪರಮ ಪೂಜ್ಯ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರ ಮಹಿಮೆಯಲ್ಲಿ ಉಭಯ ಶ್ರೀಗಳ ಶ್ರೀಮಠದ ಪರಂಪರೆಯಲ್ಲಿ ಸಾಗುತ್ತಿರುವ ನಮಗೆಲ್ಲರಿಗೂ ಹಾಗೂ ಇಂದು ನಾವು ಲಿಂಗೈಕ್ಯರಾದ ಭೀಮಣ್ಣ ಖಂಡ್ರೆಯವರ ಮಗ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಅಮೋಘವಾಗಿ ಮತ್ತು ಉತ್ತಮ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಅವರಿಗೊಂದು ಒಳ್ಳೆಯ ಅವಕಾಶವನ್ನು ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭೆಯವರು ಅವರಿಗೆ ಅಧ್ಯಕ್ಷರನ್ನಾಗಿ ಮಾಡಿದ್ದು ನಮಗೆಲ್ಲ ಖುಷಿ ಮತ್ತು ಸಂತೋಷ ತಂದಿದೆ. ಆ ಒಂದು ನಿಟ್ಟಿನಲ್ಲಿ ನಾವು ಭಾಲ್ಕಿ ಕ್ಷೇತ್ರದ ಎಲ್ಲ ಜನತೆ ಸಹೃದಯರು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುವುದು ಅಷ್ಟೇ ಅರ್ಥಪೂರ್ಣ ಕಾರ್ಯಕ್ರಮ ಜರುಗಲಿ ಅಂತೇಳಿ ನಾವೆಲ್ಲರೂ ಅದರ ಸಹಾಯ ಸಹಕಾರ ತನುಮನಧನದಲ್ಲಿ ದುಡಿಯೋಣ. ಅವರ ಪೂಜ್ಯರ ಒಂದು ಆಶೀರ್ವಾದ ಅವರಿಗೆಲ್ಲರಿಗೆ ಸಿಗಲಿ ಅಂತೇಳಿ ನಾನು ಎರಡು ಮಾತುಗಳನ್ನು ಶರಣು.
ಮಾನಂದಕ್ಕ, ಅಕ್ಕನ ಬಳಗದವ್ರು ನೀವು ನಮ್ಮ ಟೀಚರ್ ಮೊಮ್ಮಗಳು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಲ್ಲಿ ನೆರೆದಂಥ ಅಣ್ಣ ತಮ್ಮಂದಿರಿಗೂ ಮತ್ತು ಅಕ್ಕ ತಂಗಿಯರಿಗೂ ಮತ್ತು ಮುದ್ದು ಮಕ್ಕಳಿಗೂ ಗುರುಗಳಿಗೂ ಶರಣು ಶರಣಾರ್ಥಿಗಳು.
ಇದು ಅಭಿನಂದನ ಅಂದ್ರೆ ಎಲ್ಲರೂ ನಾವು ಮಾಡ್ಬೋದು, ನೀವು ಮಾಡೋದು. ವಿಶೇಷವಾಗಿ ಮಠದಿಂದ ಮಾಡ್ಲತ್ತಾರಂದ್ರೆ ಅವ್ರ ಗುರುಗಳು ಏನು ಹೇಳ್ತಾರೋ ಅದಕ್ಕೆ ನಾವು ಸಹಭಾಗಿಯಾಗಿ ಅವ್ರದ್ದು ಹೆಚ್ಚಿನ ಬಗ್ಗೆ ಎಲ್ಲ ಕಡೆ ಹರಡಂಗ ಅವ್ರು ನಮ್ಮದು ಕಾರ್ಯಗಳು ಹರಡ್ತಾರಂದ್ರೆ ಅವ್ರ ಗುರುವಿನ ಕಾರ್ಯ ವತಿಯಿಂದ ನಮ್ದು ಏನು ಬೇಕು ಅವ್ರಿಗೆ ಅನುಕೂಲ ಮಾಡಿ ನಾವು ಮಾಡ್ತೇವೆ ಅಂತ ಹೇಳ್ತೀವಿ.
ನಿಮ್ಮ ಆದೇಶ ಏನಾರ ಪಾಲನೆ ಮಾಡ್ತೀನಿ. ಅದು ಅಲ್ಲದೇನೆ ಸರ್ಕಾರಿ ಮಹಿಳಾ ಮಹಿಳೆಯರಿಗೆ, ಆಮೇಲೆ ನಾನು ಓಣಿ ಹೆಣ್ಮಕ್ಳಿಗೆ ತೊಗೊಂಬರ್ತೀನಿ.
ಹಾಂ. ಓಂ ಶ್ರೀ ಗುರು ಬಸವಲಿಂಗ ನಮಃ. ಗುರು ಬಸವ ಪಾದಕ್ಕೆ ವಂದಿಸಿ, ಎಲ್ಲ ಬಂದಂಥ ಶರಣು ಶರಣರಿಗೆ ಪಾದಕ್ಕೆ ವಂದಿಸಿ, ನಾನು ಸಾಬೂನು ಇಳ್ದು ಹಿಡಿದು ಇದು ಸ್ಟೇಜಿಗೆ ಹೋಗತನ ಹೆಣ್ಮಕ್ಳು ನಿಮ್ಗೆಲ್ಲ ಸಲಾಮ್ ಹೂವು ಹಾಕಲಕ್ಕ ಡ್ಯಾನ್ಸ್ ಮಾಡಕ್ಕೆ.
ಹೂವು ನೀವೇ ತಗೊಂಡು.
ಇಲ್ಲಿವರೆಗೆ ತಾವೆಲ್ಲರೂ ಬಹಳ ಒಳ್ಳೊಳ್ಳೆ ಸಲಹೆಗಳು ಕೊಡೋದಷ್ಟೇ ಅಲ್ಲದೆ ನಾವು ಸ್ವತಃ ನಾವು ನಮ್ಮ ಸಂಘಟನೆ ವತಿಯಿಂದ ಏನ ವಿಲಾಸ್ ಮೋರೆ ಅಣ್ಣವ್ರದಿಂದ ಆರಂಭ ಆಗ್ಯದ, ಕೊನೆಗೆ ಅವ್ರ ತನ ಇಲ್ಲದೆಲ್ಲರಿಗೆ ಕರ್ಕೊಂಡು ಬರ್ತೀವಿ ಅಂತ ಹೇಳಿದ್ರೆ ಲಾಸ್ಟಿಗೆ ಅವ್ರು ಹೂವು ಹಾಕ್ತಾರೆ, ಮುಗೀತು. ಅಭಿನಂದನಾ ಸಮಾರಂಭ ಇದು ಪೂರ್ತಿ ಯಶಸ್ವಿ ಆಗ್ತದಂತ ಇಲ್ಲಿ ಎಲ್ಲರ ಸಲಹೆ ಸೂಚನೆಗಳು ಮತ್ತೆ ಎಲ್ಲರೂ ಹೃದಯದಿಂದ ಮಾತಾಡಿ. ಇಲ್ಲಿ ಯಾರೂ ಯಾವುದೇ ರೀತಿಯಿಂದ ಏನ್ ಬಸವಣ್ಣನವರು ಇವ ನಾರವ ಇವ ನಾರವ ಇವ ನಾರವ ಎಂದು ಎನಿಸಿದರೆ ಎಲ್ಲರೂ ನಮ್ಮವರೆಂಬ ಭಾವ ಇಟ್ಕೊಂಡು ಬಹಳ ಒಳ್ಳೊಳ್ಳೆ ಸಲಹೆ ಸೂಚನೆಗಳು ಬಂದವ. ನಾನು ಒಂದೇ ಕಳಕಳಿಯಿಂದ ನಿಮ್ಗೆಲ್ಲರಿಗೂ ವಿನಂತಿ ಮಾಡ್ಕೊಳ್ಳೋದು, ಈಗೇನು ಮಾಡೋದು ಬೇಡ, ಒಂದೇ ನಿಮಿಷ ಬಂದು.